ಮಾಡ್ಕೊಂಡಾರ ಹಾರ್ವೆಸ್ಟಿಂಗ್ ಮಷಿನ್ ಆತು, ಈ ಟ್ರ್ಯಾಕ್ಟರ್ಗಳು ಏನದಾವಲ್ಲ ಈ ಒಟ್ಟ ಬರೋದು. ಹೊರಗಿನ ಕಬ್ಬು ಏನಾರ ತೊಗೊಂಡ್ರ ಅಂತಂದ್ರೆ ಅವತ್ತಿನ ದಿವಸ ನಾವು ಕಂಪಲ್ಸರಿ ಆಗಿ ನಾವೆಲ್ಲರೂ ಕುಡ್ಕೊಂಡು ಕೇಸಿಂದ ಅಲ್ಲಿ ಅವ್ರು ರೋಡ್ ನಿಂದ್ರದು, ನಾವು ಹೊರಗಿನ ಗಾಡಿ ತೊಗೊಂಡಂಗಿಲ್ಲ ಅಂತ ಕಂಡೀಷನ್ ಮಾಡೋದು ಈಗ ಅವ್ರಿಗೆ. ಮತ್ತೆ ಇರ್ಲಿಕ್ಕಂದ್ರೆ ಏನಾಗತ್ತೆ ಗೊತ್ತನ್ರಿ, ಈ ಎಲ್ಲಾ ಫ್ಯಾಕ್ಟ್ರಿಗಳು ಬಂದದಲ್ಲ, ಎಲ್ಲಾ ಗ್ಯಾಂಗ್ ಗಾಡಿಗಳು ಎಲ್ಲ ಖಾಲಿ ಅದಾವ ಈಗ ಸರ್.
ಎಲ್ಲ ಇಲ್ಲೇ ಅದಾವ್ರಿ ಈಗ.
ಅವ್ರು ತೋಂಡಿ ಮಾಡ್ಕೊಂಡು ಬಂದ್ರಂದ್ರ ಈಚೆ ಕಡೆ ಒಂದು ಏಳುವರೆ ಸಾವಿರ ಟನ್ ಬರ್ತೈತಿ, ಈಚೆ ಕಡೆ ಏಳುವರೆ ಸಾವಿರ ಟನ್ ಬರ್ತೈತಿ. ನಮ್ಮ ಟ್ರ್ಯಾಕ್ಟರ್ ನೋಡೋದು ಐದು ಸಾವಿರ ಟನ್, ಏಳು ಸಾವಿರ ಏಳು ಸಾವಿರ ಹದಿನಾಲ್ಕು ಆತು, ಒಳಗೆ ಎರಡುವರೆ ಸಾವಿರ, ಹದಿನಾಲ್ಕು ಒಂದ್ ಎರಡು ಹದಿನಾರು ಸಾವಿರ ಟನ್ ರೀ. ಹದಿನಾರು ವರ್ಷ ಟನ್ ಅಂದ್ರ ಅದು ರಸ್ತೆ ಮೇಲೆ ನಿಂತಂದ್ರ ರಿಕವರಿ ಏನೂ ಕಮ್ಮಿ ಬರ್ತೈತಿ. ನಮ್ಮ ಮುಂದಿನ ಸಲ ರೇಟ್ ತೊಗೊಂಡು ಮತ್ತೆ ಎಲ್ಲಾ ಫ್ಯಾಕ್ಟ್ರಿಗಿಂತ ನಾವು ರೇಟ್ ಕಮ್ಮಿ ಕೊಟ್ಟು ತೊಗೊಳಕ ಮತ್ತೆ. ಅದಕ್ಕೆ ದಯವಿಟ್ಟು ಏನಂದ್ರೆ ಅವ್ರು ಹೊಸದಾಗಿ ಏನು ಬಾಂಡ್ ಮಾಡ್ಕೋತಾರ ಅವ್ರು ಬಿಟ್ಟಿದ್ದದ, ಹೊಸದಾಗಿ ಏನು ಬಾಂಡ್ ಮಾಡ್ಕೋತಾರ ಅವ್ರು ಬಿಟ್ಟಿದ್ದದ. ಈಗ ಸದ್ಯಕ್ಕ ಈಗ ಸದ್ಯಕ್ಕ ನಮ್ಮ ಫ್ಯಾಕ್ಟ್ರಿನ ಬಾಂಡ್ ಮಾಡ್ಕೊಂಡ್ ನಮ್ ನಮಗೆ ಬೇಕಾಗಿರ್ತಕ್ಕಂಥ ಬಾಂಡ್ ಮಾಡ್ಕೊಂಡಲ್ಲ ಆ ಕಬ್ಬನ್ನು ತರುವಂತ ವ್ಯವಸ್ಥೆ ನಾವು ಮಾಡ್ಬೇಕಂತ ಹೇಳಿ
ಅದ
ಅದ ಈಗ ಅದ ಈಗ ಅದ ಹೇಳ್ತಲ್ಲ.
ಕೈ ಮುಗಿದು ಕೇಳ್ಕೊತೀನಿ, ಒಟ್ಟ ನಿರಂತರ ಫ್ಯಾಕ್ಟ್ರಿ ಚಾಲು ಐತಿ.
ಆಯ್ತ್ರ, ಈಗ ಇವತ್ತು ಫ್ಯಾಕ್ಟ್ರಿ ಹನ್ನೆರಡು ಗಂಟೆಗೆ ಬಂದ್ ಆಕೈತಿ ಕಬ್ಬಿಲ್ಲ. ಹೌದ್ರ? ಹನ್ನೆರಡು ಗಂಟೆ ಮಟ್ಟ ನಿಮ್ಗೆ ಎಲ್ಲರಿಗೂ ಗುರ್ತಿದ್ದ ದಿವಸ ಐತಿ. ಹನ್ನೆರಡು ಗಂಟೆ ಕಬ್ಬು ಮುಗಿತೈತಿ, ಬಂದ್ ಆಕೈತಿ. ಈಗ ನಾಳಿಂದ ಫ್ಯಾಕ್ಟ್ರಿ ಚಾಲೂ ಆಗ್ಬೇಕೈತಿರ. ಈಗ ಇವತ್ತಿಂದ ಈಗ ಈ ಕೂಡಿ ಸಭೆದಾಗ ಎಲ್ಲರೂ ಕೂಡಿ ಅನೌನ್ಸ್ ಮಾಡ್ಬೇಕು ಏನಂತ, ಕಬ್ಬು ಕಳಿಸ್ರಿ ಅಂತೇಳಿ. ಅಂದ್ರೆ ನಾಳೆಗೆ ಫ್ಯಾಕ್ಟ್ರಿ ಚಾಲೂ ಆಕೈತಿ.
ಅದಕ್ಕೆ ತಾವೆಲ್ಲರೂ ಭದ್ರದಿರೋ ಇಲ್ಲ ಈ ಫ್ಯಾಕ್ಟ್ರಿ ಬಗ್ಗೆ ಅಂತ.
ಕೊಡು ಮಾಲಕನ ಬಂದೇ ಇಲ್ಲಲ್ರಿ, ಅವ ಬಂದಿಲ್ಲ ಅಂತ ಹೇಳ್ಯಾನ್ರಿ.
ನಾವು ನೀವು ಕೇಳಿದಾಗ ಹ್ಞೂ ಅಂತನಲ್ಲ ಅವ.
ಅರೆ ಎಷ್ಟ್ ಸಲ ಆತ್, ಎಷ್ಟ್ ವರ್ಷ ಆತ್ ಗೌಡ್ರ?
ಅವ ಕೊಡುದಿಲ್ಲ ಅವ ಕೊಡುದಿಲ್ಲ ಅಂತಾನ, ಏನ್ ಮಾಡುದು?
ಅಲ್ಲ, ಕಬ್ಬ ಸೀಸನ್ ಇಲ್ಲದಾಗನ ಈ ವ್ಯವಹಾರ ಮಾಡುದಿಲ್ಲ.
ಅಲ್ರಿ, ಅವ್ನ ಬಗ್ಗೆ
ಅಲ್ಲ, ನೀವು ಆ ಫ್ಯಾಕ್ಟ್ರಿನ ಅದ ಗೌರ್ಮೆಂಟ್ ಫ್ಯಾಕ್ಟ್ರಿ ಫ್ಯಾಕ್ಟ್ರಿನ ಸೀಜ್ ಮಾಡಿರಲ್ಲ ಕಬ್ಬಿನ ಸೀಸನ್ ಇಲ್ದಾಗ.
ಬಂದ್ ಮಾಡಂಗಿಲ್ಲ.
ಕಬ್ಬು ಫ್ಯಾಕ್ಟ್ರಿ ಬಂದ್ ಆದ್ಮೇಲೆ ಬೇಕಾದ ಕೆಲಸ ಮಾಡ್ಕೋರಿ, ನಮ್ ಸಂಪೂರ್ಣ ಬೆಂಬಲ.
ಫ್ಯಾಕ್ಟ್ರಿ ಬಂದ್ ಮಾಡಂಗಿಲ್ಲ, ಫ್ಯಾಕ್ಟ್ರಿ ಬಂದ್ ಮಾಡಂಗಿಲ್ಲ.
ಕೊಟ್ಟಂಗ ಆಕತಿ. ಇವತ್ತಂತೂ ಬಂದ್ ಆಕತಿ ಮಧ್ಯಾಹ್ನಕ್ಕೆ, ನಾಳಿಂದ ಚಾಲು ಆಗಲಿ.
ಅಷ್ಟು ಮಾಡ್ಬೇಡ್ರಿ, ಅಷ್ಟು ಮಾಡ್ಬೇಡ್ರಿ ನಮ್ಗೆ.
ಮತ್ತು ಕರೆಕ್ಟಾಗಿ ಪೇಮೆಂಟ್ ಮಾಡ್ತಕ್ಕಂಥದ್ದು ಇದು ಯಾವುದು ನಾವು ಬಂದ್ ಮಾಡಂತ ಅಂದಿಲ್ಲ. ಒಂದೇನಂತಂದ್ರೆ ಸುಮ್ಮ ಅಲ್ಲಿ ಅಲ್ಲೊಂದು ನಡೆದಿತ್ತು ಕಾರ್ಯಕ್ರಮ, ಅದಕ್ಕೆ ಎಲ್ಲರೂ ಬೆಂಬಲ ಕೊಟ್ಟಿದ್ರಿ. ಅದಕ್ಕೆ ಸ್ವಲ್ಪ ಇರ್ಲಿ ಅನ್ನೋದು ನಮ್ಮ ಅಪೇಕ್ಷೆ ಆಗಿತ್ತು. ನೋಡ್ರಿ, ನಮ್ಮೆಲ್ಲ ತಾಲೂಕಿನ ಜನ ಇವತ್ತು ಫ್ಯಾಕ್ಟ್ರಿ ಸ್ಟಾರ್ಟ್ ಆಗಲಿ ಅಂತಂದ್ರೆ ನಮ್ದು ಅದಕ್ಕೇನು ಅಭ್ಯಂತರ ಇಲ್ಲ. ನೀವೆಲ್ಲರೂ ನಿರ್ಧಾರ ತಗೊಂಡಾಗ ಬ್ಯಾಡ ಅನ್ನಕ್ ನಾವ್ ಯಾರ್ರಿ? ಫ್ಯಾಕ್ಟ್ರಿ ಬಂದ್ ಮಾಡಿದವ್ರು ಯಾರ? ಆಂದೋಲನ ಯಾಕೆ ಮಾಡ್ತೀರಿ? ಫ್ಯಾಕ್ಟ್ರಿ ನಾವು ಅವ್ರ ಜೋಡಿ ಕೈ ಜೋಡಿಸಿದ್ರಿ, ಎಂದೋ ಬಂದ್ ಆಗಿತ್ತ. ನಾವು ನಾವು ಮಾತಾಡಿಲ್ರಿ, ಲೈನ್ ತೆಗ್ದಿಲ್ರಿ. ನಾವು ಬಂದ್ ಮಾಡ್ಬೇಡ, ನೀವು ಚಾಲೂ ಮಾಡ್ರಿ.
ನಿರ್ಧಾರಕ್ಕೆ ನೀವು ಬದ್ಧರಿದ್ದೀರಾ ಇಲ್ಲ ಅಷ್ಟೇ ಹೇಳ್ಬಿಡ್ರಿ.
ನಾವು ಬಂದದ್ದು ಅದಕ್ಕ ಇಲ್ಲೇ ಮಿಸ್ಲೀಡ್ ಆಗ್ಬಾರ್ದ. ಯಾಕಂತಂದ್ರ ಈ ಫ್ಯಾಕ್ಟ್ರಿ ಚಾಲೂ ಇಡ್ಸಾಕ ಅಲ್ಲಿ ಯಾರ್ಯಾರು ತ್ರಾಸ್ ತಗೊಂಡ್ರು ನಮ್ಗ ಗೊತ್ತೈತಿ.
ನೀವು ರೈತರಿಗೆ ಒಗ್ಗಟ್ಟಿಲ್ರಿ ಮೊದಲ. ಅವ್ರು
ಹೇಳಪ್ಪನ, ನಾ ಏನ್ ಈಗ ನಾವು ಫ್ಯಾಕ್ಟ್ರಿ ಬಂದ್ ಮಾಡಂಗಿಲ್ಲ. ಒಂದ್ ನಿಮಿಷ ನೋಡ್ರಿ, ನಮ್ಮ ಫ್ಯಾಕ್ಟ್ರಿ
ಅದಕ್ಕೆ ನಮ್ಗೆ ಎರಡು ಮಾತಿಲ್ಲ, ರೈತರಿಗೆ ಇನ್ನೂ ಒಂದು ರೂಪಾಯಿ ಹೆಚ್ಚಿಗೆ ಸಿಕ್ಕರು ಚಲೋ ಅಂತ ತಿಳ್ಕೊಂಡು ಆಡಳಿತ ಮಂಡಳಿಯವ್ರು ಏನು ಹೇಳಿದ್ರು, ಮೂರು ಸಾವಿರದ ಐದುನೂರು ರೂಪಾಯಿ ಬೆಲೆ ನಿಗದಿ ಮಾಡಲಿಕ್ಕೆ ನಮ್ದು ಒಪ್ಪಿಗೆ ಐತಿ, ಇದನ್ನು ಕೂಡಲೇ ಸರ್ಕಾರಗಳು ಕೂಡ ನಿರ್ಧಾರ ತಗೋಬೇಕಂತಕ್ಕಂಥ ಲೆಟ್ರನ್ನು ಕೊಟ್ಟದ್ದು ನಮ್ಮ ಗಮನಕ್ಕೆ ತಂದದ್ದು ನಾವು ಹೇಳಿದೀವಿ, ಮಾಧ್ಯಮದವ್ರಿಗೆ ಹೇಳಿದ್ವಿ. ಮತ್ತು ಈಗ ಆಗಲೇ ಎಫ್ ಆರ್ ಪಿ ಪ್ರಕಾರ ಏನು ಮಾಡ್ಯಾರ ಆ ನಿಟ್ಟಿನೊಳಗೆ ಇಡೀ ರಾಜ್ಯದೊಳಗೆ ಎಲ್ಲ ಫ್ಯಾಕ್ಟ್ರಿಗಿಂತ ಹೆಚ್ಚಿಗೆ ರೇಟ್ ಕೊಟ್ಟದ್ದನ್ನು ಕೂಡ ನಮ್ಮ ಫ್ಯಾಕ್ಟ್ರಿಯವ್ರು ಕೊಟ್ಟದ್ದು ಸ್ವಾಗತಿಸ್ತೇವೆ. ಖರೆ ಇವತ್ತಿನ ಪರಿಸ್ಥಿತಿ ಒಳಗೆ ಏನು ಒಟ್ಟಾರೆ ಒಂದು ರೈತರ ಕೂಗೈತಿ, ಆ ಕೂಗಿಗೆ ಎಲ್ಲರೂ ಭದ್ರಾಗ್ಬೇಕಂತಕ್ಕಂಥದ್ದು ಒಂದೇ ನಮ್ಮ ನಿಲುವು, ಬೇರೆ ಏನಿಲ್ಲ. ಯಾಕಂದ್ರೆ ಇಷ್ಟೊಂದು ಸುಸಜ್ಜಿತವಾಗಿ ನಡೆಯಾಕ್ತೈತಿ, ಎಲ್ಲ ಚಲೋ ರೇಟ್ ಕೊಟ್ಟೀವಿ, ಯಾಕಪ್ಪ ನಮ್ಮ ಸ್ಟ್ರೈಕ್ ಮಾಡೋದು ಅಂತಕ್ಕಂಥ ಮಾತು ಕೆಲವೊಬ್ಬರಿಂದ ಬರಾಕ್ತೈತಿ. ಆದ್ರೆ ಅಲ್ಲೇನ ರಾಜ್ಯದ ರೈತರು ಎಲ್ಲರೂ ಕೂಡ್ಕೊಂಡು ಒಂದು ನಿರ್ಧಾರ ತಗೊಳಕತ್ತಾರ, ಅದಕ್ಕೂ ನಾವು ಭದ್ರಾಗೋಣ ಅಂತಕ್ಕಂಥದ್ದು ನಮ್ಮ ನಿಲುವು ಐತಿ. ಅದಕ್ಕೆ ಈಗ ಈ ವಿಷಯದೊಳಗೆ ಜನರಿಗೆ ಗೊಂದಲ ಆಗಾಕತ್ತೈತಿ. ನಿನ್ನೆ ನಮ್ಮೊಳಗೆ ಕೆಲವು ನಾಲ್ಕು ಮಂದಿ ಹೋಗಿ ಇಲ್ಲ ಗುರ್ಲಾಪುರದಿಂದ ಸಂದೇಶ ಕೊಟ್ರ ನೀವು ಚಾಲು ಮಾಡ್ರಿ ಅಂತೇಳಿ ಬಂದ ಅಲ್ಲಿ ಹೇಳಿ ಮತ್ತು ಕಬ್ಬು ಕಡಿಯಾಕ ಪರ್ಮಿಷನ್ ಕೊಡ್ಸ್ಯಾರ. ಇದರಿಂದ ಏನಾಗೈತೆ, ಜನರು ನಮಗೆ ಫೋನ್ ಹಚ್ಚಕತ್ತಾರ, ಏನು ಕಡಿನೋ ಬೇಡ, ಮತ್ತು ಅಲ್ಯಾಕೆ ಹಿಂಗೆ ಕೊಟ್ರಿ ಇಲ್ಲಿ ಹೆಂಗೆ ಹಿಂಗೆ ಕೊಟ್ರಿ ಅಂತ ತಿಳ್ಕೊಂಡು ನಮಗೆ ಹಿಗ್ಗ ಮುಗ್ಗ ಭಯಾಗತ್ತಾರ. ಯಾಕಂದ್ರೆ ಜನರಿಗೆ ಗೊಂದಲ ಆಗಬಾರ್ದು, ತಮಗೂ ಗೊಂದಲ ಆಗಬಾರ್ದು, ಎಲ್ಲರದು ಒಂದೇ ಕೂಗಿರ್ಬೇಕು. ಅಂದ್ರೆ ಸರ್ಕಾರ ಇವತ್ತು ನಮ್ಗೆ ಮಾತು ಕೇಳ್ತಾವ, ಎಲ್ಲರೂ ರೈತರೇ ಇದ್ದಾರೆ ಇದ್ರೊಳಗೆ. ಆದ್ರಿಂದ ನಮ್ಮ ಎಲ್ಲರೂ ಕೂಗು ಒಂದೇ ಆಗ್ಬೇಕು. ಅದಕ್ಕೆ ಏನು ನಿರ್ಧಾರ ತಗೊಳ್ಳೋಣ, ಅದ್ರ ಸಲುವಾಗಿ ಇವತ್ತು ಆಡಳಿತ ಮಂಡಳಿಯವ್ರನ್ನು ಕರೆದು ಇವತ್ತು ಪತ್ರಿಕಾ ಮಾಧ್ಯಮದವ್ರನ್ನು ಕರೆದೇವಿ. ಜನರಿಗೆ ಒಂದು ಒಳ್ಳೆಯ ಸಂದೇಶ ಹೋಗ್ಬೇಕು, ಸರ್ಕಾರಕ್ಕೂ ಕೂಡ ಬಲವಾದ ಸಂದೇಶ ಹೋಗ್ಬೇಕಂತಕ್ಕಂಥ ಒಂದು ಉದ್ದೇಶದಿಂದ ತಮ್ಮೆಲ್ಲರನ್ನೂ ಇಲ್ಲಿ ಕರೆದೇವಿ. ತಾವು ಚರ್ಚೆ ಮಾಡಿ ಏನು ನಿರ್ಧಾರ ತಗೋಬೇಕು ಅನ್ನೋದು ತಗೋಬೇಕಾಗೈತಿ. ಈ
ಕರಿಗಾರ ಅವ್ರು ಮಾತಾಡ್ತಾರ, ಒಂದ್ ಮಿನಿಟ್ ಮಾತಾಡ.
ರೇಟಿಂಗ್ ಕೇಳ್ರಿ ಏನು
ಸಾಹೇಬ್ರೆ, ಈ- ಈಗ ಎಲ್ಲ ಆಡಳಿತ ಮಂಡಳಿ ರೈತರು ಎಲ್ಲಾರು ಕುಡಿಯು ಕೂಡಿ ಕೆಲಸ. ಈಗ ಏನು ಸರ್ಕಾರ ಏನು ಘೋಷಣೆ ಮಾಡ್ತೈತಲ್ಲ ಅದಕ್ಕೆ ಬದ್ಧದಿರೋ ಇಲ್ಲೋ?
ಸರ್, ಈ ಸದ್ಯ ಅಂತೂ ನಮ್ದು ಮೂರ್ ಸಾವಿರದ ಎರಡ್ನೂರ ಮೂವತ್ತೆಂಟು ರೂಪಾಯಿ ಸರ್. ನಮ್ಮ ಮ್ಯಾನೇಜ್ಮೆಂಟ್ ಈಗಾಗಲೇ ನಾವು ರೈತರಿಗೆ ಕೊಡಾಕತ್ತೇವೆ ಸರ್.
ಹ್ಞೂ.
ಹಾ ರೀ.
ಅಲ್ಲ, ಈಗ ಮುಂದೆ ಸರ್ಕಾರ ಆದೇಶ ಮಾಡ್ತಂದ್ರೆ ಅದಕ್ಕೆ ನೀವು ಬದ್ಧದಿರೋ ಇಲ್ಲ?
ಅದು ಭದ್ರ ಅದಾರ ಇಲ್ಲ ಅಷ್ಟ.
ನಾವು ಬದ್ದ ಸರ್, ನಾವು ಮ್ಯಾನೇಜ್ಮೆಂಟ್ ತಿಳಿಸ್ತೇವೆ ಸರ್.
ಮ್ಯಾನೇಜ್ ಮ್ಯಾನೇಜ್ಮೆಂಟಿಗೆ
ಸರಿ,
ಮ್ಯಾನೇಜ್ಮೆಂಟ್ ತಿಳಿಸ್ತೇವೆ.
ಏನೂ ಆಗೋಲ್ಲ.
ಆಯ್ತು. ಈಗ ನಾವು ಎಲ್ಲ ಕಮಿಟಿಯವ್ರು ಕೂಡ್ಕೊಂಡ ಎಲ್ಲ ಕೂಡ್ ಕ್ಯಾಸ ಈಗ ನಾವು ಫ್ಯಾಕ್ಟ್ರಿ ಚಾಲೂ ಇರ್ಲಿ ಅನ್ನುವಂಥ ಒಂದು ಸಂದೇಶ ಬಂತ. ಈಗ ಅದಕ್ಕೆ ನಾವೆಲ್ಲರೂ ನಿಮ್ಗೆ ಒಪ್ಪಂದ ಕೊಡಾಕತ್ತೀವಿ, ಸಹಕಾರ ಕೊಡಾಕತ್ತೀವಿ.
ಸಹಕಾರ ಕೊಡ.
ಬಟ್ ಅದಕ್ಕೆ ಏನು ಮಾಡ್ರಿ, ಒಂದು ನಿಮ್ಮ ಮ್ಯಾಲಿನ ಸಾಹೇಬ್ರಿಗೆ ಫೋನ್ ಹಚ್ಚಿ ಹೇಳಿ ಕ್ಯಾಸ ಒಂದು ಮುಂದೆ ಸರ್ಕಾರ ಏನು ನಿಗದಿ ಆಕತಿ ಅದಕ್ಕೊಂದು ಲೆಟರ್ ಕೊಡು ಅಂತ ಹೇಳ್ರಿ ಅವ್ರಿಗೆ.